Surprise!
ನನ್ನ ಎಲ್ಲ ಪ್ರೀತಿ ಆತ್ಮ ಬಂಧುಗಳಿಗೆ ಲೀಡರ್ ಸಂಜಯ್ ಮಾಡುವಂತ ನಮಸ್ಕಾರಗಳು. ತುಂಬಾ ಖುಷಿ ಆಯ್ತು. ಎಷ್ಟೋ ಜನ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ಗಳನ್ನ ತೋರಿಸ್ತಾ ಇದ್ದೀರಾ, ಸುಮಾರು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಸುಮಾರು ಜನ ಕಮೆಂಟ್ಸ್ ಎಲ್ಲ ಕೊಡ್ತೀರಾ. ತುಂಬಾ ತುಂಬಾ ಖುಷಿಯಾಗಿದೆ. ಕೆಲವರು ಯಾರು ಹೊಸಬ್ರು ನಾವು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕ್ ಹೋಗೋಣ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಬಟನ್ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಕ್ ಹೋಗೋಣ. ಕೆಲವ್ರು ಯಾರು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ಅವರು ಸಹ ನೆನ್ಪಿಟ್ಕೊಂಡು ಫಾಲೋ ಮಾಡಕ್ ಹೋಗೋಣ. ಹಾಗೆ ಪುಟ್ಟದಾಗಿ ನಿಮ್ಮೆಲ್ಲ ಪ್ರೀತಿಯ ಸಪೋರ್ಟ್ ಅಂಡ್ ಲೈಕ್ ಕೊಡಕ್ ಹೋಗೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾಕೆ ಇದ್ದಕ್ಕಿದ್ದ ಗುರು ಬಗ್ಗೆ ಮಾತಾಡ್ತಾರ ಅಂತ ಕೆಲವು ಅನ್ಸ್ಬೋದು. ಪ್ರತಿಯೊಬ್ಬ ಯಶಸ್ಸಿನ ವ್ಯಕ್ತಿಯ ಜೊತೆಗೆ ಒಬ್ಬ ಗುರು ಇರ್ತಾರಂತೆ. ಯಾಕಂತಂದ್ರೆ ಆ ಗುರುವಿನ ಮಾರ್ಗದರ್ಶನದ ಪಡ್ಕೊಂಡಾಗ ಮಾತ್ರ ಒಬ್ಬ ಕಲ್ಲು ಕೂಡ ಶಿಲೆಯಾಗತ್ತೆ. ಪ್ರತಿಯೊಬ್ಬ ಯಶಸ್ಸಿನ ವ್ಯಕ್ತಿಯು ಅವ್ರ ಗುರುಗಳಿಗೆ ಪರಿಚಯ ಆಗೋದಕ್ಕೂ ಮುಂಚೆ, ಗುರುಗಳನ್ನ ಪಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಕಲ್ಲು ಆಗಿರ್ತಾರೆ. ಎಲ್ಲೋ ಒಂದ್ ಕಡೆ ಬಂಡೆ ಕಲ್ಲಾಗಿ ಬಿದ್ದಿರುವಂತ ಕಲ್ಲನ್ನ ತಗೊಂಡು ಹೇಗೆ ಒಬ್ಬ ಶಿಲ್ಪಿ ಶಿಲೆಯಾಗಿ ಕೆತ್ತಿ ಬೇಕಿರೋದು ಬೇಡದಿರೋದನ್ನ ಕೆತ್ತಿ ಹೊರಗಡೆ ಬಿಸಾಕಿ ಅದನ್ನ ಒಂದು ರೂಪ ಕೊಟ್ಟಾಗ ಒಂದು ಕಲ್ಲು ಶಿಲೆ ಆಗಿತ್ತೋ, ಹಾಗೇನೆ ಮನುಷ್ಯರು ಸಹ ಯಾವಾಗ ತನ್ನಲ್ಲಿರುವಂತ ಕೆಟ್ಟ ಗುಣಗಳನ್ನ, ಕೆಟ್ಟ ಹವ್ಯಾಸಗಳನ್ನ, ಕೆಟ್ಟ ತನಗಳನ್ನ ಬಿಟ್ಟಾಗ, ನಾವು ಕೆಟ್ಟದ ಬಿಡ್ಲಿಲ್ಲ ಅಂದ್ರು ಅದನ್ನ ತುಂಬಾ ನಮ್ಮ ಮೇಲೆ ಫೋರ್ಸ್ಫುಲ್ ಆಗಿ ಬಿಡಿಸುವಂತಹದ್ದು ಒಬ್ಬ ಗುರು. ಯಾಕಂದ್ರೆ ಗುರು ಅನ್ನೋದು ಕೇವಲ ಒಂದು ಶಬ್ದ ಆಗಿರಲ್ಲ, ಕೇವಲ ಒಬ್ಬ ವ್ಯಕ್ತಿ ಆಗಿರಲ್ಲ, ಗುರು ಅನ್ನೋದು ಒಂದು ಶಕ್ತಿ ಅಂತೆ. ಮತ್ತೊಂದ್ಸಲ ಹೇಳ್ತಾ ಇದೀನಿ, ಗುರು ಅನ್ನೋದು ಒಬ್ಬ ಶಕ್ತಿ ಅಂತೆ. ಯಾಕಂತಂದ್ರೆ ಪ್ರತಿಯೊಬ್ರು ಅಜ್ಞಾನದಿಂದ ಜ್ಞಾನದ ಕಡೆ ಕರ್ಕೊಂಡು ಹೋಗೋದು ಗುರುಗಳು. ಜೀವನದಲ್ಲಿ ಎಂತದೇ ಪರಿಸ್ಥಿತಿ ಬಂದ್ರು, ಎಂತದೇ ಸನ್ನಿವೇಶ ಬಂದ್ರು, ಯಾರು ನಮ್ ಜೊತೆಲ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ ಗುರುಗಳು ಕೊಟ್ಟಿರುವಂತ ಜ್ಞಾನ ನಮ್ಮ ಜೊತೆಲಿರುತ್ತೆ, ನಮ್ ಗುರುಗಳು ಕೊಟ್ಟಿರುವಂತ ಆತ್ಮವಿಶ್ವಾಸ ನಮ್ಮ ಜೊತೆಲಿರೋದ ಕಾರಣ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಗುರಿಗಳಿದ್ರು, ಎಂತದೇ ಸಂದರ್ಭ ಇದ್ರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಕ್ಕಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಯಾಕಂತಂದ್ರೆ ಇದೇ ರೀತಿ ಎರಡ್ ಸಾವಿರದ ಹದಿನೆಂಟರ ಮುಂಚೆ ನನ್ನ ಜೀವನದಲ್ಲೂ ಸಹ ಒಬ್ಬ ಗುರುಗಳನ್ನ ನಾನು ಪಡ್ಕೊಂಡೆ. ಆ ಗುರುಗಳು ಬಂದ ಮೇಲೆ ನನ್ನ ಜೀವನನೇ ಇಡೀ ಸಂಪೂರ್ಣವಾಗಿ ಬದಲಾಗಿದೆ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇನೆ ಸಂಪೂರ್ಣ ಬದಲಾಗಿದೆ. ಗುರು ಕೇವಲ ಶಕ್ತಿಗಳ ಮಾತ್ರ ಅಲ್ಲ, ಕೇವಲ ಜ್ಞಾನಗಳು ಮಾತ್ರ ಅಲ್ಲ, ಜೀವನದಲ್ಲಿ ಕೆಲವೊಂದು ಕೌಶಲ್ಯಗಳು ಸಹ ಹೇಳ್ಕೊಡ್ತಾರೆ. ಯಾಕಂತಂದ್ರೆ ಈ ಪ್ರಪಂಚದಲ್ಲಿ ಕೇವಲ ಜ್ಞಾನ ಇದ್ರೆ ಮಾತ್ರ ನಾವು ಗೆಲ್ಲಕ್ಕಾಗತ್ತೆ ಅನ್ನೋದು ಕಂಪ್ಲೀಟ್ ಸುಳ್ಳು. ಯಾಕಂತಂದ್ರೆ ಜ್ಞಾನದ ಜೊತೆಗೆ ಒಂದು ಕೌಶಲ್ಯ ಇದ್ದಾಗ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗತ್ತೆ.
ಮೀನ್ಸ್ ಸ್ಕಿಲ್. ಆ ಸ್ಕಿಲ್ ನ ಹೆಂಗ್ ಕಳಿಸ್ಕೋಬೇಕು, ಯಾವ ಸ್ಕಿಲ್ ಸೂಟಬಲ್ ಆಗುತ್ತೆ ಅಂತ ಕಲ್ಸ್ಕೊಡಕ್ಕಿರುವಂತ ವ್ಯಕ್ತಿ ಅಂದ್ರೆ ಅದು ನಮ್ಮ ಗುರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಮಟ್ಟಕ್ಕೆ ಬೆಳೆಯಕ್ಕೆ ಸಾಕಷ್ಟು ಸಪೋರ್ಟ್ ಕೊಟ್ಟಿರುವಂತ ನನ್ನೆಲ್ಲ ಗುರುಗಳಿಗೂ ಅಂತರಾಳದಿಂದ ನಮಸ್ಕಾರ, ವಂದನೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.